ಬಾದಾಮಿ ಕಳಿಸಿದ್ರು ಬಾದಾಮಿಲಿ ನನ್ನ ಸಮುದಾಯ ಇಲ್ಲ ನನ್ನ ಬಾದಾಮಿಲಿ ಯಾರು ನಾನು ಪಾರ್ಟಿ ಪಾರ್ಟಿ ಏನು ಮಾಡಿತ್ತು ಅವತ್ತಿನ ಸಂದರ್ಭದಲ್ಲಿ ಅವ್ರಿಗೆ ಎರಡು ಕಡೆ ನಿಲ್ಸಿದೊಂದು ಅನಂತಕುಮಾರ್ ಅವರು ನನ್ನ ಹೆಲಿಕಾಪ್ಟರ್ ಕರ್ಕೊಂಡೋದ್ರು ನಂತರ ಪ್ರೈಮ್ ಮಿನಿಸ್ಟರ್ ಬಂದಿದ್ರು ನಂತರ ಪ್ರೈಮ್ ಮಿನಿಸ್ಟರ್ ಜೊತೆ ಅಮಿತ್ ಶಾ ಅವರು ಬಂದಿದ್ರು ಜೊತೆಲಿ ನಾವೆಲ್ಲರೂ ಜಗದೀಶ್ ಶೆಟ್ಟರ್ ಅವರು ಬಂದಿದ್ರು ಅವತ್ತು ಬಾದಾಮಿಯಲ್ಲಿ ನಾಮಿನೇಷನ್ ಹಾಕಿ ನಾನು ಅವತ್ತಿನ ಸಂದರ್ಭದಲ್ಲಿ ನಾಮಿನೇಷನ್ ಹಾಕಿದಂಥ ಟೈಮಲ್ಲಿ ಒಂದು ಬಾದಾಮಿಯೊಂದೇ ಬಿಟ್ಟು ಬಾಗಲಕೋಟೆ ಜಿಲ್ಲೆಯಲ್ಲಿ ಬಾದಾಮಿ ಒಂದೇ ಬಿಟ್ಟು ಎಲ್ಲ ಐದು ಕ್ಷೇತ್ರಗಳು ಗೆದ್ದಿದ್ವಿ ಅಂದರೆ ರಾಮ್ಲವ್ರ ಕ್ರೆಡಿಬಿಲಿಟಿ ಇರೋ ಕಾರಣ ಆಗಿನಾಗ್ಲಿ ಯಾರೋ ದಾರಿಯಾಗಿ ಹೋಗುವಂಥವ್ರು ಅವರು ಮಾತಾಡ್ತಿದ್ರಲ್ಲ ಅವನು ಅವನು ಅಂದೇಳಿ ಅವನು ಅನ್ನಂಥ ಸಂಪ್ರದಾಯ ನಂದಲ್ಲ ಯಾಕಂದರೆ ಅವನು ಅನ್ನೋಂಥ ಅವ್ನ ಕಲ್ಚರ್ ಆಗಿರ್ಬೋದು ನಾನು ಅವನು ಅನ್ನೋಂಥದಕ್ಕೆ ಹೋಗಲ್ಲ ಆದರೆ ನಾನು ಇವತ್ತು ರಾಮ್ಲವರು ಕ್ರೆಡಿಬಿಲಿಟಿ ಬೆಳೆಸ್ಕೊಂಡಿದೋಸ್ವಾಗಿ ನಂದು ಪೊಲಿಟಿಕಲ್ ಫ್ಯಾಮಿಲಿ ಆಗಿರೋ ಕಾರಣ ಇವತ್ತು ಇಲ್ಲಿ ತನಕ ಕೂಡ ರಾಜ್ಯದಲ್ಲಿ ಇವತ್ತು ರಾಮ್ಲು ಅನ್ನೋದಕ್ಕೆ ಒಬ್ಬ ಒಂದು ರೀತಿ ರೆಕಗ್ನೈಜ್ ಇದೆ ಇವತ್ತು ರಾಮ್ಲವ್ರನ್ನ ತಕ್ಷಣ ಎಲ್ಲೋ ಒಂದು ಕಡೆ ಇವತ್ತು ಸೋತಿದ್ಕೋಸ್ಕರವಾಗಿ ಇವತ್ತು ಡೆಮಾಕ್ರೆಟಿಕ್ ಸಿಸ್ಟಮ್ದಲ್ಲಿ ಸಂವಿಧಾನದಲ್ಲಿ ಸೋತಿರ್ಬೋದು ರಾಮ್ಲವರು ಚುನಾವಣೆಯಲ್ಲಿ ಸೋತಿದ್ರೆ ಕೂಡ ಇವತ್ತು ಜನರಲ್ಲಿ ನಾನು ಮನಸ್ಸಲ್ಲಿ ಗೆದ್ದಿದ್ದೀನಿ ಇವತ್ತು ಯಾವತ್ತು ಕೂಡ ರಾಮ್ಲವರು ಇವತ್ತು ಕೇವಲ ಯಾರೋ ಒಬ್ಬರಿಂದ ಇಲ್ಲ ನಾನು ನಾನು ಬೆಳೆಸಿದ್ದೀನಿ ಅವರು ಏನು ಹೇಳೋ ಹೇಳೋಕ್ಕೆ ಬಯಸಿದಾರೆ ಅಂದರೆ ನನ್ನ ಕ್ರಿಮಿನಲ್ ಆಗಿ ಬಿಂಬ್ಸೋಕ್ಕೆ ಹೋಗಿದಾರಾ ಎಲ್ಲರಿಗೂ ಗೊತ್ತಿದೆ ಇಲ್ಲಿ ರಾಮ್ಲವರು ಹೆಂಗೆ ಬೆಳೆದಿದ್ದಾರ ಹೆಂಗಿಲ್ಲ ಅಂತೇಳಿ ನನ್ನ ಮೇಲೆ ಒಂದು ಕ್ರಿಮಿನಲ್ ಕೇಸ್ ನೋಡಿಸಿದ್ವಿ ಈ ಫಿಡಲ್ ಸಿಸ್ಟಮ್ ವಿರುದ್ಧ ಹೋರಾಟಗಳನ್ನೋದು ಬಿಟ್ಟರೆ ಹೋರಾಟಗಳ ಮೂಲಕ ನಾನು ಅವತ್ತಿನ ಸಂದರ್ಭದಲ್ಲಿ ಜೈಲಿಗೆ ಹೋಗಿರ್ಬೋದು ಬೇರೆ ಬೇರೆ ಆಗಿರ್ಬೋದು ನಂತರ ಯಾವ ಒಬ್ಬ ಮನುಷ್ಯನಿಗೆ ಒಂದು ತೊಂದರೆ ಮಾಡಿದ್ದು ನಾನು ಎಲ್ಲ ಒಂದು ಕಡೆ ರಾಮುಲವರು ವೈಯಕ್ತಿಕವಾಗಿ ಹಾನಿ ಮಾಡಿದನಪ್ಪ ಅದರಿಂದ ತೊಂದರೆ ಆಗಿದ್ದಾನಂತ ಮಾತು ಒಂದು ನೋಡ್ಸಿಡಿ ಬೇಕಾದ ಅದು ಸಡಂಡ್ರಾಗ್ತೀನಿ ಅವರು ನಾನು ಕಿಮ್ರ ಕ್ರಿಮಿನಲ್ ಅನ್ಸೋದು ಬಿಂಬಿಸೋದು ಫಿಡಲ್ ಸಿಸ್ಟಮ್ ವಿರುದ್ಧ ಹೋರಾಟ ಮಾಡಿದಕೋಸ್ಕರ ಈ ರೀತಿ ಮಾಡೋದು ತರವಲ್ಲ ನಾನು ಬಡವರು ಎಲ್ಲಿರ್ತಾರೋ ಅಲ್ಲಿದ್ದೇ ಇರ್ತೀನಿ ರಾಮ್ಲು ಇವತ್ತಲ್ಲ ರಾಜಕಾರಣ ಇರಲಿ ರಾಜಕಾರಣ ಇಲ್ಲಿದ್ದೋಗ್ಲಿ ಬಡವರು ಇದ್ದಿದ್ದ ಕಡೆ ರಾಮ್ಲು ಇರ್ತಾನೆ ಹಂಗ ಇವತ್ತು ಎಲ್ಲ ವಿಚಾರಗಳನ್ನ ನೋಡಿದಂಥ ಟೈಮಲ್ಲಿ ಎಲ್ಲ ಒಂದು ಕಡೆ ಎಲ್ಲ ಒಂದು ಕಡೆ ಇದ್ರು ನಾನೇ ಬೆಳೆಸಿದ್ದೀನಿ ನಾನೇ ಬೆಳೆಸಿ ಯಾರು ಯಾರು ಬೆಳೆಸಬೇಕಾಗುತ್ತೆ ಯಾರು ಯಾರನ್ನ ಬೆಳೆಸೋಕ್ಕಾಗಲ್ಲ ಈ ಪ್ರಪಂಚದಲ್ಲಿ ಅವರ ಹಣೆ ವಾರದಲ್ಲಿ ಇರಬೇಕು ಯಾರು ಬೆಳೆಸ್ಬೇಕು ಯಾರು ಬೆಳೆಸ್ಕೊಳೋಕಾಗಲ್ಲ ಅಂತೇಳಿ ಮನುಷ್ಯ ಇಷ್ಟು ವರ್ಷಗಳ ಕಾಲ ರಾಜಕಾರಣದಲ್ಲಿ ಮುಂದಕ್ಕೆ ಹೋಗ್ತಾ ಇದ್ದೀನಿ ಅಂದ್ರಗಿನ ಇವತ್ತು ರಾಜ್ಯದ ನಾಯಕರು ಕೇಂದ್ರ ನಾಯಕರು ರಾಮ್ಲೋ ಅಂದ ತಕ್ಷಣ ಗುರುತಿಸ್ತಾ ಇದ್ದಾರೆ ಅಂದ್ರಗಿನ ಇವತ್ತು ಸೋತಿದ್ರು ಕೂಡ ನನಗೆ ಗೌರವ ಸಿಗ್ತಾ ಇದ್ದಂದ್ರೆ ನಾನು ಮಾಡಿದಂಥ ಶ್ರಮ ಹಂಗಾಗಿ ಇವತ್ತು ಜನರು ಗುರುಸೋಂಥ ಕೆಲಸ ಮಾಡ್ತಾರೆ ಹಿಂಗಾಗಿ ಇದೆಲ್ಲ ಆದ ತಕ್ಷಣ ಇವತ್ತು ಹಂಗ ಹಿಂಗ ಅನ್ನೋ ಮಾತಾಡೋದು ನನ್ನ ಕ್ರಿಮಿನಲ್ ಅಂದು ಬಿಂಬಿಸೋದು ನಾವೇ ಬೆಳೆಸಿದ್ದೀವಿ ಅನ್ನೋಂಥದ್ದು ಅವ್ರು ಏನು ಕ್ರಿಮಿನಲ್ ಬ್ಯಾಕ್ ಗ್ರೌಂಡ್ ಬಗ್ಗೆ ಅವ್ರು ಏನು ಇವತ್ತು ಸಚಾ ಅಂತೇಳಿ ಏನು ಮಾತಾಡ್ತಾ ಇದ್ದರು ನನ್ನ ಹತ್ರ ದಾಖಲಾತಿ ಇದಾವೆ ಇವತ್ತು ನನ್ನ ಹತ್ರ ದಾಖಲಾತಿ ಮೂಲಕ ನಾನು ಮಾತಾಡ್ತೀನಿ ಬಿಚ್ಚಿ ಬಿಡ್ತೀವಿ ಇನ್ನೂ ಮುಂದಕ್ಕೆ ಇನ್ನು ಮುಂದೆ ಏನೋ ಎಷ್ಟೋ ಸೀರಿಯಲ್ಗಳು ಎಪಿಸೋಡ್ಗಳಲ್ಲ ನನ್ನ ಹತ್ರ ಸಾಕ್ಷಿ ಸಮೇತ ಅವ್ರು ಏನೇನು ಮಾಡಿದ್ದಾರೆ ಅನ್ನತ ನನ್ನ ದಾಖಲಾತಿ ಇದ್ದಾವೆ ಸಮಯ ಬಂದಂಥ ಟೈಮಲ್ಲಿ ಎಲ್ಲ ದಾಖಲಾತಿಗಳು ಜನರ ಮುಂದೆ ಇಡ್ತೀನಿ ಅವ್ರು ಏನೇನು ಮಾಡಿದ್ದಾರೆ ಅನ್ನೋಂಥದ್ದು ಅವ್ರೇನು ಸಾಹಸ ನಾನು ಇಲ್ಲ ನಾನು ಭಾಳ ಪ್ರಾಮಾಣಿಕ ಅಂತ ಏನು ಹೇಳ್ತಾ ಇದ್ದಾರೋ ನನ್ನ ಹತ್ರ ದಾಖಲಾತಿ ಇದೆ ಅವರು ಏನೇನು ಕೃತ್ಯಗಳು ಮಾಡಿದ್ದಾರೆ ಎಲ್ಲ ಕೃತ್ಯಗಳದ್ದು ದಾಖಲಾತಿ ಇದಾವೆ ದಾಖಲಾತಿ ಹಿಡ್ಕೊಂಡು ಮಾತಾಡ್ತೀವಿ ಟೈಮ್ ಬರಲಿ ಟೈಮ್ ಬಂದಂಥ ಟೈಮಲ್ಲಿ ಅವರು ಹಣೆ ಬರೆಯನ್ನು ಬಿಚ್ಚಿ ಜನರು ಮುಂದೆ ಇಡ್ತೀನಿ ಅಷ್ಟು ಸುಲಭವಾಗಿ ರಾಮಲು ಭಗವನ್ ಅಲ್ಲ ಜೀವನದಲ್ಲಿ ಅನೇಕ ಹೋರಾಟಗಳನ್ನು ಮಾಡ್ಕೊತ ಬಂದಿನಿ ಇವತ್ತು ದಾರಿಯಲ್ಲಿ ಹೋಗೋವಂಥವ್ರು ನಾನು ಬೆಳೆಸಿದ್ದೀನಿ ನಾನು ದೊಡ್ಡವನು ನಾನು ಬೆಳೆಸಿದ್ಕೋತ್ರಿ ಇಷ್ಟು ಮಂದಿ ಆದರೂ ಇಷ್ಟ ಆಯಿತು ರಾಮುಲವರು ಕ್ರಿಮಿನಲ್ ಆಗಿದ್ದರು ಯಾರು ಏನೋ ಹತ್ಯೆ ಆಯಿತು ಯಾವತ್ತು ಕೂಡ ನಾನು ಆ ಆ ಕಲ್ಚರ್ಗೆ ಹೋದಂಥವನಲ್ಲ ನನ್ನ ಸಮುದಾಯ ನನಗೆ ನನ್ನ ಸಮುದಾಯದಲ್ಲಿ ಒಬ್ಬ ವಾಲ್ಮೀಕಿ ಜನಾಂಗದವನು ಸಣ್ಣ ಸಮುದಾಯ ಆಗಿದ್ದರು ಕೂಡ ವಿಶಾಲವಾದಂಥ ಹೃದಯ ಇದೆ ನನಗೆ ಎಲ್ಲರನ್ನ ಕಾಪಾಡಿಕೊಂಡೋಗಂಥ ಹೃದಯ ಇದೆ ಎಲ್ಲ ಜನಾಂಗದವರು ಇವತ್ತು ಎಲ್ಲ ಜನಾಂಗದವರು ಮೆಚ್ಚುವಂಥ ಕೆಲಸ ನಾನು ಮಾಡ್ಕೊತ ಬಂದೀನಿ ನನ್ನ ರಾಜಕೀಯ ಜೀವನಕ್ಕೆ ಕಲಂಕ ಇಡೋಂಥ ಕೆಲಸ ಮಾಡಿದರೆ ಮುಂದಿನ ದಿನಗಳಲ್ಲಿ ನಾನೇನು ಜನರಿಗೆ ನಿಮ್ಮ ಬಗ್ಗೆ ಏನು ತಿಳಿಸ್ಬೇಕು ಅದು ಸತ್ಯಾಂಶವನ್ನು ತಿಳಿಸುವಂಥ ಕೆಲಸ ನನ್ನ ಹತ್ರ ದಾಖಲೆ ಮೂಲಕ ಏನೇನಾಗಿದೆ ಏನೇನಿಲ್ಲ ನೀವೇನೇನು ಕೃತಿಗಳು ಮಾಡಿ ಎಲ್ಲ ವಿಚಾರಗಳನ್ನು ನಾನು ಜನರಿಗೆ ಬಿಚ್ಚಿಬಿಡೋಂಥ ಕೆಲಸ ಮಾಡ್ತೀನಿ ಇವತ್ತು ಪಾರ್ಟಿ ಎಲ್ಲ ವಿಚಾರಗಳನ್ನು ನಾನು ತಿಳಿಸಿದ್ದೀನಿ ಪಾರ್ತಿಯನ್ನು ಮುಂದಕ್ಕೆ ಏನು ತೀರ್ಮಾನ ತಗೋಂಥದ್ದನ್ನು ನೋಡಬೇಕಾಗಿದೆ ಹಂಗಾಗಿ ನಾನು ಈ ಮಾಧ್ಯಮದ ಪತ್ರಿಕೆ ಗೋಷ್ಠಿಯನ್ನು ಮುಕ್ತಾಯ ಮಾಡ್ತೀನಿ